ಇದರ ಎಲ್ಲದರ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತಾ ಇಡೀ ಕಾರ್ಯಕ್ರಮವನ್ನು ಮುನ್ನಡೆಸ್ತಾರೆ ಈ ಚಿತ್ರದ ಸಾರಥಿ ರಾಘವನ್ ಕಾರ್ತಿಕ್ ಅವರು.
ಹಾಯ್. ಸೊ ಎಲ್ರಿಗೂ ಗೊತ್ತಿರಂಗೆ ನನ್ನ ಹೆಸರು ರಾಘವನ್ ಕಾರ್ತಿಕ್. Okay.
Sir, ಸ್ವಲ್ಪ ಆಡಿಯೋ ಕೊಡಿ ಸರ್.
Okay.
Mic ಅದೊಂದು ಕೊಡಿ ಸರ್, ಇದು ಬೇಡ.
Is it fine? Okay. Hi, ನನ್ನ ಹೆಸರು ರಾಘವನ್ ಕಾರ್ತಿಕ್, ಎಲ್ರಿಗೂ ಗೊತ್ತಿರೋ ಹಾಗೆ. ಸೊ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮದವರಿಗೆ ಮತ್ತು ನನ್ನ ಜೊತೆ ವರ್ಕ್ ಮಾಡಿದವ್ರಿಗೆ ಮತ್ತು ವೆರಿ ಡಿಸ್ಟಿಂಗಿಶ್ ಗೆಸ್ಟ್ ಒಂದು ಉಮೇಶ್ ಅಣ್ಣ ಅವರು, MS Umesh ಅಣ್ಣ ಅವರು ಮತ್ತು ಪಲ್ಲಕ್ಕಿ ರಾಧಾಕೃಷ್ಣ ಅವರು. So I welcome everybody. ನಾನು ಏನೇ ಹೇಳೋಕ್ಕೆ ಮುಂಚೆ first let us watch the teaser and the song and then will speak. Thank you. ಎಲ್ಲ ಅವ್ರದ್ದೇ ಆದ ಒಂದು ಪ್ರಾಬ್ಲಮ್ಸ್ ಇತ್ತು, ಹಾಗಾಗಿ ಅದು ಕಂಟಿನ್ಯೂ ಆಗಿಲ್ಲ. ಸೊ ನೆಕ್ಸ್ಟ್ ಬಂದು ಈ ಫಿಲಮ್ನಲ್ಲಿ it has more dynamics.
ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ಬಿಡಿ, ಫ್ರೇಮ್ ಅಡ್ಜಸ್ಟ್ ಆಗಲ್ಲ. ಕೂತ್ಕೊಂಡು ಮಾತಾಡ್ಬಿಡಿ.
ಓಕೆನಾ?
ಕೂತ್ಕೊಂಬಿಡಿ, ಎಲ್ಲ ಕೂತ್ಕೊಂಬಿಡಿ ಫಸ್ಟು, ಆಮೇಲೆ ಮಾತಾಡಿ.
ಸಿಗುತ್ತೆ, ಕೂತ್ಕೊಳ್ಳಿ, ಆರಾಮ್ಸೆ ಕೂತ್ಕೊಳ್ಳಿ.
ಓಕೆ, ಇದು ಒಂದು. ಸೊ ಇದೇನಂದ್ರೆ ಈ ಏನು ಈಗ ನೀವು ಪ್ರಾಜೆಕ್ಟ್ ನೋಡಿದ್ರಿ, it has more dynamics than a lot of movies. ನಾವು ಪ್ರೀವಿಯಸ್ಲಿ ನೋಡಿದಾಗೆ ಉಪೇಂದ್ರ ಮೂವಿ ನೋಡಿರ್ಬೋದು, ಅದ್ರಲ್ಲಿ ಒಂದು ಮೂರು ನಾಲ್ಕು ಆ್ಯಂಗಲ್ಸ್ನಿಂದ ಒಂದು ಪ್ರೆಸೆಂಟೇಷನ್ ನಡೆಯುತ್ತೆ. ಒಂದು ನಾನು ಅನ್ನೋ ಒಂದು ಕಾನ್ಸೆಪ್ಟ್ನೇ ಭಾಳ ಭಾಳ ಆ್ಯಂಗಲ್ನಿಂದ ತೋರಿಸ್ತಾರೆ. But this will have more dynamics, more angles to probably compared to most of the movies that has come.
ಎಷ್ಟು angles according?
It has infinite angles.
It goes on.
ನೀವು ಏನು ಬೇಕಂದ್ರೂ ತಿಳ್ಕೊಬೋದು. ಓಕೆ, ಸೊ ಆ ಟೀಸರ್ ನೋಡ್ದಂಗೆ ಬೇಕಾದ್ರೆ ಇನ್ನೊಂದ್ಸಲ ನೋಡಿ. If you have any questions, ನೀವು please you can ask. So ಈ ಮೂಮೆಂಟಲ್ಲಿ I just want to ask, ಬನ್ನಿ ಸರ್, ಉಮೇಶ್ ಅಣ್ಣ ಬನ್ನಿ. ಸೊ ಅನುರಾಗದೆ ಅಂತ song. So
Mic sir, mic sir.
Okay, so actually this is my first press conference. ನಾನು ಇದುವರೆಗೆ ಯಾವುದು ಅಟೆಂಡ್ ಮಾಡಿಲ್ಲ. ಸೊ ಹಂಗಾಗಿ some of the things I don't know, so ಅದನ್ನು ಕನ್ಸಿಡರ್ ಮಾಡಿ ದಯವಿಟ್ಟು. ಓಕೆ, ಸೊ ಇದು ಬಿಟ್ಟು First coming to the song, so Anuragadi. So ಆ ಸಾಂಗ್ನಲ್ಲಿ ಕೂಡ I have put a caption, "A man's dream and the dream of a man, the heart of a woman" ಅಂತ ಒಂದು ಕ್ಯಾಪ್ಷನ್ ಇದೆ. If you understand that caption and ಮತ್ತೆ ಸಾಂಗ್ ಕೇಳಿದ್ರೆ, you can find different angles to that, multiple angles to that ಸಾಂಗ್ನಲ್ಲಿ ಕೂಡ, that based on lyrics ಎಲ್ಲ. ಸೊ ಈ ಮೂವಿ ಬಂದು, as I told, it will have different angles, okay? So why the guest Umesh ಅಣ್ಣ ಯಾಕೆ? ಉಮೇಶ್ ಅಣ್ಣ ಯಾಕೆ ಅಂದರೆ, ಈ ಮೂವಿನ ನಾನು ಒಂದು 30 ವರ್ಷ ಮುಂಚೆ ಮಾಡಿದರೆ, the first person ಅಲ್ಲಿಗೆ ಆ ಮೂವಿನಲ್ಲಿ ಇರ್ತಾ ಇದ್ದಿದ್ದು ಉಮೇಶ್ ಅಣ್ಣ ಅವರು, 100%. ಸೊ ಹಂಗಾಗಿ, ಸೊ ನಮ್ಮ ಅಪ್ಪ ಅಮ್ಮ ಅವರು ನನಗೆ ತೋರಿಸಿರೋ ಎಲ್ಲ ಫಿಲಮ್ನಲ್ಲೂ 90% ಆಫ್ the ಮೂವೀಸಲ್ಲಿ ಉಮೇಶ್ ಅಣ್ಣ ಅವ್ರು ಇರ್ತಾ ಇದ್ರು. ಸೊ ಹಂಗಾಗಿ ನಾವು ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿ ಬೆಳೆದಿದ್ದೀವಿ. ಒಂದು ಗೌರವ, ಪ್ರೀತಿ ಅವ್ರ ಮೇಲೆ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಹಂಗಾಗಿ ನಾನು ಯಾರು ಒಬ್ಬರು ಸ್ವಲ್ಪ ಒಂದು ಲೆಜೆಂಡ್ರಿ ಆ್ಯಕ್ಟರ್ ಯಾರು ಕರ್ಸೋಣ ಅಂದಾಗ ಅವರು ಇಟೋಲ್ಡ್, ಓಕೆ ನೋಡೋಣ ಉಮೇಶ್ ಅಣ್ಣ ಅವ್ರನ್ನ, ಸರಿ ಮಾತಾಡಿ ಆಯಿತು ಉಮೇಶ್ ಅಣ್ಣ, ನಾನು ಹೇಳಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು. ತುಂಬ thank you sir.
ಅಯ್ಯೋ, ಏನಿಲ್ಲ.
ಸೊ ಈ ಥರ ಪಾತ್ರಗಳನ್ನೆಲ್ಲ ಅವರು ನೀರು ಕುಡ್ದಂಗೆ ಮಾಡಿರೋವಂಥದ್ದು. ಸೊ ಹಾಗಾಗಿ ಸೊ ಉಮೇಶ್ ಅಣ್ಣ ಅವರು. ಸೊ ನೆಕ್ಸ್ಟು ಪಲ್ಲಕ್ಕಿ ರಾಧಾಕೃಷ್ಣ ಸರ್ ಅವರು. ಸೊ ನಾನು ಆ್ಯಕ್ಚುಲಿ ಅವ್ರನ್ನ ಒಂದು 2 ಮಂತ್ಸ್ ಬ್ಯಾಕ್ ಒಂದ್ಸರಿ ಎಲ್ಲೋ ಒಂದು ಕಡೆ ಭೇಟಿ ಮಾಡಿದ್ದೆ. ಸೊ ಹಂಗಾಗಿ ಒಂದ್ಸರಿ ಇದ್ರ ಬಗ್ಗೆ ಹೇಳಿದ್ದೆ. ಸೊ ಅವಾಗ ನಾನು ಅವ್ರಿಗೆ ಬನ್ನಿ ಅಂತ ಹೇಳಿದ್ದೆ ಒಂದು ಟೀಸರ್ಗೆ. ಸೊ ಅವಾಗ ಅವರು ಅದನ್ನ ನೆನ್ಪಿಟ್ಕೊಂಡು ಖಂಡಿತ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಮತ್ತು ಅವರು ಕೂಡ ಒಂದು ಚಾಮಯ್ಯ ಸನ್ ಆಫ್ ರಾಮಾಚಾರಿ ಅಂತ ಒಂದು ಫಿಲಮ್ ಮಾಡ್ತಾ ಇದ್ದಾರೆ. ರೀಸೆಂಟಾಗಿ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ರಿಲೀಸ್ ಇದೆ. So I wish him good luck, and ಅವ್ರ ಮೂವೀಸ್ ಕೂಡ ನಾನು ನೋಡಿದ್ದೀನಿ. He's a very great director. ಮತ್ತು ಅವರು is like an allrounder. ಅವ್ರು ಭಾಳಷ್ಟು ಎಲ್ಲ ಇದನ್ನು ಮಾಡ್ತಾರೆ. ಅವರು is an actor, producer ಎಲ್ಲ ಮಾಡಿದ್ದಾರೆ. ಸೊ ಅಂಥವರ ಒಂದು ಎನರ್ಜಿ, ಒಂದು ಟ್ಯಾಲೆಂಟ್ ಕೂಡ ನಮಗೆ ಬರಲಿ ಅನ್ನೋದು ನನ್ನ ಒಂದು ವಿಶ್. ಹಾಗಾಗಿ thank you sir.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
Thank you. So along with that, introduction of the actors ಅಂದರೆ, ಸೊ ಅಲ್ಲಿ ನೋಡಿರೋರೊಬ್ರು ಕನ್ನಡಕ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು ಒಂದು ಒಬ್ರು ಕ್ಯಾರೆಕ್ಟರ್ ಇರ್ತಾರೆ. ಸೊ ಅದು ಒಂದು ಪುನೀತ್ ಅಂತ. ಸೊ
ಸರ್, ಕೂತ್ಕೊಂಡ್ಬಿಡಿ ಸರ್, ಕ್ಯಾಮ್ರಾ ಇದಾಗುತ್ತೆ, ಕೂತ್ಕೊಂಡ್ಬಿಡಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
okay
ಯಾವಾಗ ಎದ್ದೇಳ್ತಾ ಇದ್ರೆ ಕಟ್ಟಾಗುತ್ತೆ.
ಕಟ್ಟಾಗುತ್ತೆ ಅದಕ್ಕೆ.
okay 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 it's okay, okay, it's okay.
ಫಸ್ಟೇ ಹೈಟ್ ಇದ್ದೀರ.
So Puneeth ಅಂತ ಅದು.
ಮೈಕ್ ಹತ್ರ ಇಟ್ಕೊಂಡು ಮಾತಾಡಿ.
So actually this film is not about only three characters. ಇದರಲ್ಲಿ ಇನ್ನೂ ಭಾಳ ಜನ ಕ್ಯಾರೆಕ್ಟರ್ಸ್ ಇರ್ತವೆ. So we are going for big actors. So ಆ ಸಾಂಗ್ ಕೂಡ ಯಾಕೆ ಸಿಲೌಟಲ್ಲಿ ಮಾಡಿದ್ದು ಅಂತ ಹೇಳಿದ್ರೆ, this project needs big actors. So ಹಾಗಾಗಿ we'll go with one very big heroine. So ಇವರ ಒಂದು ಮೂರು ಜನ ಬಿಟ್ಟು ಇನ್ನು ಉಳಿದವರೆಲ್ಲ, they will be some good actors, some senior actors. Total it will be 9 to 10 people. ಅದು ಬೇಸ್ ಮೇಲೆ ನಡೆಯುತ್ತೆ. ಸೊ ಇಂಗ್ಲೀಷ್ನ ಒಂದು ಸ್ನೋ ವೈಟ್ ಸ್ಟ್ರಕ್ಚರ್ನಲ್ಲಿ ನಡೆಯುತ್ತೆ ಇದು ಒಂದು ಕಾನ್ಸೆಪ್ಟ್ ಅದು. ಸೊ ಹಂಗಾಗಿ, so the next person is, ಅವ್ರ ಹೆಸರು ಶ್ರೇಯಸ್ ಅಂತ. ನೀವು ನೋಡಿರ್ಬೋದು, he is also there, ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇವ್ರ ಹೆಸರು ಬಂದು ಸೂರ್ಯ ತೇಜ ಅಂತ.
So he is also done one character. So three people. ಮತ್ತು so this is not about any ಒಂದು ಏನಂತ ಹೇಳಿದರೆ ಆರ್ಟಿಸ್ಟಿಕ್ ಪ್ರೆಸೆಂಟೇಷನ್ ನಾವು ಏನೋ ತೋರಿಸ್ಬೇಕು ಅಂತಲ್ಲ. This is completely a business commercial thing.
ಅದೇ ನಿಮ್ಮ ಕಥೆನೇ ಭ್ರಮೆಯಲ್ಲಿ ಇರುತ್ತಾ ಅಂತ.
ಸೊ ಇದು the grand illusion ಅಂತ ಯಾಕೆ ಅಂತ ಹೇಳಿದರೆ, ಇಲ್ಯೂಷನ್ ಅನ್ನೋದು ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಸೊ ಹಾಗಾಗಿ ನೀವು ಯಾವ ಈಗ ಫಾರ್ ಎಕ್ಸಾಂಪಲ್ ಅವ್ನು ಹೆಲ್ಮೆಟ್ ಹಾಕೊಂಡಿರ್ತಾನೆ, ಆ ಪ್ರಶ್ನೆ ಬರ್ಬೋದು. ಆಮೇಲೆ ಈಗ ಕೈಲಾಸದಿಂದ ಮರಳಿ ಬಂದನು, ಸೊ ಆಗ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. So what is that? So ಈ ಪ್ರಶ್ನೆಗಳು ಭಾಳಷ್ಟು ಅಲ್ಲಿ ಬರ್ತವೆ. ಹಾಗಾಗಿ I kept the name The Grand Illusion.
ಇದು ಶೂಟ್ ಮಾಡಿದಾರಲ್ಲ, ಅದು ರಿಯಲ್ಲಾಗಿ ಯಾಕೆ ಶೂಟ್ ಮಾಡಿಲ್ಲ?
Okay.
ಯಾಕೆ CG ಎಲ್ಲ ಮಾಡಿರ ಅಂತ CG ಮಾಡೋವಂಥದ್ದು ಏನಿತ್ತು ಅದರಲ್ಲಿ?
See, reason is simple. I wanted to do this in a very big way. Okay, so ಹಾಗಾಗಿ ನಾನು ನನಗೆ ಸಿಕ್ಕಿದಂಥ, ನನಗೆ ಖುಷಿಯಾದಂಥ ಆ್ಯಕ್ಟರ್ಗಳನ್ನ ಬಿಟ್ಟು ಬೇರೆಯವರೆಲ್ಲ ದೊಡ್ಡದಾಗಿ ತೊಗೊಳ್ಬೇಕು ಅನ್ನೋ ಆಸೆ ಇತ್ತು.
ಅಲ್ಲ, ನಾನು ಆ್ಯಕ್ಟ್ರ್ ಬಗ್ಗೆ ಹೇಳ್ತಾ ಇಲ್ಲ.
ನೀವು CGI ಯಾಕೆ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
ಮೇಕಿಂಗು ರಿಯಲಾಗೆ ಮಾಡೋದು ತುಂಬ ಕೆಟ್ಟದಾಗಿದೆ CG ಮಾಡೋದು.
ಹಾಂ, CGI ಕೆಟ್ಟದಾಗಿದೆ ಅಂದರೆ ಇದು ಫುಲ್ಲು ಸಂಪೂರ್ಣವಾಗಿ ನಾನೇ ನನ್ನ ಕೈಯಿಂದ ಹಾಕಿ ಮಾಡಿರೋವಂಥದ್ದು. ಸೊ ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಾನು ಮಾಡಿದ್ದೀನಿ. So the next will be very much better, whatever we do.
ಈಗ Producer pitch ಮಾಡೋ ಉದ್ದೇಶ ನೀವು?
So it's not a producer pitch, we have already done to it's. See, producer is not a important thing for me. So investors ನಾವು ಅಪ್ರೋಚಲ್ಲಿದ್ದಾರೆ, even we can do that. That is not at all a problem. So the thing is, I want to bring it out in 8 to 10 months. ಈಗ ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸಸ್ ಅವ್ರಿಗೆ ಆಲ್ರೆಡಿ ಫಿಲಮ್ಸ್ ಲೈನ್ ಅಪ್ ಆಗಿರುತ್ತೆ. So but that is not the criteria here. So ನಾವು already we are in touch with a set of people. So the thing is, ನಮಗೆ ಯಾರು ಒಂದು ಸ್ಟ್ರಕ್ಚರಲ್ ಆಗಿ ವೆರಿ ಫಾಸ್ಟ್ ಒಂದು 8 to 10 ಮಂತ್ಸಲ್ಲಿ ನಮ್ಗೆ ಬರೋಕ್ಕೆ ಯಾರು ಹೆಲ್ಪ್ ಆಗುತ್ತೆ. So we want to collaborate with a lot of people. So ಇದೇನೋ ಒಂದು ಆ್ಯಂಬಿಷನ್ನು ಆ ರೀತಿನಲ್ಲಿ ಬಂದಿರೋವಂಥದ್ದಲ್ಲ, ಅಥವಾ ಏನೋ ಒಂದು ತೋರಿಸ್ಬೇಕು ಜಗತ್ತಿಗೆ ಅಂತ ಬಂದಿರೋದಲ್ಲ. This will be completely purely business.
ಸರಿ, ಹೀರೋಯಿನ್ ಯಾರಾದರೂ ರೀಶೂಟ್ ಮಾಡಿದ್ದೀರಾ?
No, no, no. See, heroine ಬಂದರೆ, for example, first thing I want to say is, ಇದಿಷ್ಟು ಕೂಡ ಒಂದೇ ದಿವಸ ಶೂಟ್ ಮಾಡಿರುವಂಥದ್ದು. ಓಕೆ,
ನಿಮಗೆ ಯಾರು ಕಲಾವಿದರು ಬೇಕು ಅಂತ ಒಂದು ಫೈನಲ್ ಇರುತ್ತಲ್ಲ, ಇಂತಿಂಥವ್ರು ಬಂದರೆ ನಮ್ಮ ಸಿನಿಮಾಗೆ.
ಈಗ ಆರ್ಟಿಸ್ಟ್ಗಳು ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಸಿನಿಮಾದ?
ನೀವು ಹೇಳಿದ್ರಿ ನನಗೆ ಈ ಹೀರೋಯಿನ್ ಬಂದರೆ ನನಗೆ ಆ ಲೆವೆಲ್ ಯೋಚನೆ ಮಾಡಿ ಯಾರು ಅಂತ ಅಂದ್ಕೊಂಡಿದ್ದೀರಿ?
ಹೌದು. ಸಿ, ನಮಗೆ ನನಗೆ ಐಶ್ವರ್ಯ ಬಂದರು ಓಕೆ, ಬಟ್ ಆದರೆ ಸಿಗಲ್ಲ ನನಗೆ ಗೊತ್ತು, ಆಯಿತಾ? So what we are doing is, we'll go for some good heroine. So everything will be structured in next 2 to 3 months.
ನಿಮಗೆ ಒಂದು ಐಡಿಯಾ ಇರುತ್ತೆ, ಯಾರು ಅಂದ್ಕೊಂಡಿದ್ದೀರಾ ಅದನ್ನು ಹೇಳಿ.
ಇದೆ, ನನಗೆ ಐಡಿಯಾ ಇದೆ, but I don't want to say this ನಾವು.
ಆರ್ಟಿಸ್ಟ್ ಯಾರು ಅಂದ್ಕೊಂಡಿದ್ದೀರಾ?
I don't want to say this ನಾವು ಇದರಲ್ಲಿ.
ಇವಾಗ ನೀವೇನು ರಿವೀಲ್ ಮಾಡಬೇಕು ಅಂತಿದ್ದೀರಾ ಪ್ರೆಸ್ ಮುಂದೆ?
Okay, so the first thing is I wanted, okay, so ನಾನು ಒಂದು ಟೀಸರ್ ಶಾರ್ಟ್ ಮಾಡಿದ್ದೀನಿ.
sir, mic ಹತ್ರ ಇಟ್ಕೊಳ್ಳಿ ಸರ್, camera ಕೇಳಿಸಲ್ಲ ಯಾರು.
ಸೊ ಇದರಲ್ಲಿ ಒಂದು ಹಾಡು ಮಾಡಿದ್ದೀನಿ. I am presenting the people here. ಆಮೇಲೆ ಅದ್ರ ನಂತರ the first time I am coming out. ನಾವು ಒಂದು 2-3 ಪ್ರಾಜೆಕ್ಟ್ಸ್ ಮಾಡಿದ್ರು ಕೂಡ ನಾನು ಅದನ್ನು ನಾನು ಈ ಥರ ಒಂದು ಮಾಡಬೇಕು ಅನ್ನೋ intention, because I was busy in my own things. So ನಾವು I'll be continuing in this field, okay? So ಹಾಗಾಗಿ I am presenting myself, my team, my movie, my music to millions of people, okay?
ಕತೆ ರೆಡಿ ಆಗಿದೆಯಾ?
So every script is registered in 2-3 different ways, copyrighted completely. So ಹಾಗಾಗಿ ಅದರದ್ದೆಲ್ಲನೂ ಏನು ಬೇಕೋ ಎಲ್ಲ ಸ್ಟ್ರಕ್ಚರ್ಸ್ ಎಲ್ಲ ಆಗಿದ್ದಾವೆ. The only thing is we need to structure it in next 2 to 3 months so that we can bring it out in next 8 months, 8 to 10 months.
ನೀವು Basically ಏನು ಓದಿದ್ದೀರಾ, ಏನು Profession ಮಾಡ್ತಾ ಇದ್ದೀರಾ?
As a release. MBA. See, I was working as an analyst before.
Analyst.
ಆಮೇಲೆ then ನಂದೇ ಒಂದು ಓನ್ ಸ್ಟಾರ್ಟಪ್ ಥರ ಇತ್ತು. In 2023 we concluded that ಇದರಲ್ಲಿ. ಸೊ ನಾವು ಆಫ್ಟರ್ವರ್ಡ್ಸ್ ನಂದೊಂದು ಹಾಬಿನಲ್ಲಿ I wanted to do this, so ಮಾಡ್ತಿದ್ದೆ. ಸೊ ನಾವು I thought, okay, I can continue on this, so I am doing this.
MBA ಓದಿದ್ದೀರಾ ನೀವು? MBA ಓದಿದ್ದೀರಾ?
ಆಮೇಲೆ ನಂತರ as I said, the first most important priority is I want to bring it out as soon as possible. 2 ವರ್ಷ, 3 ವರ್ಷ, 5 ವರ್ಷ ಕಾಯುವಂಥ ಪರಿಸ್ಥಿತಿ ಇಲ್ಲ. So whoever helps us to bring it out very fast, so either structural ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಇರ್ಬೋದು, so we will go with them. Okay, so this is the next thing. So ಏನಾರು ಕೇಳಂಗಿದ್ರೆ ಕೇಳ್ಬೋದು, ಇಲ್ಲ ನಮ್ಗೆ ಯಾರಿಗಾರು ಏನು ಕೇಳ್ಬೋದು.
ಅದೇನೇ ನೀವು ಯಾವುದೋ ಕ್ಲಿಯರ್ ಕಟ್ಟಾಗಿ ಆನ್ಸರ್ ಮಾಡ್ತಿಲ್ಲ. 8 ತಿಂಗಳು ಅಂತೀರಾ, 4 ತಿಂಗಳು ಅಂತೀರಾ, ಏನು ನಿಮ್ಗೇನು
ಅದೇ ಯಾರು ಹೆಲ್ಪ್ ಮಾಡಬೇಕು ಅಂತೀರಿ, ಯಾವ ರೀತಿ ಹೆಲ್ಪ್ ಮಾಡ್ಬೇಕು ನಿಮ್ಗೆ ಅನ್ನೋದನ್ನಾರ ಹೇಳಿ.
ಪ್ರೊಡ್ಯೂಸರ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀರಿ.
ಯಾರಿದ್ದಾರೆ ನಿಮ್ಮ ಹಿಂದೆ, ಯಾರು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ, ಸಿನಿಮಾ ಯಾವಾಗ Start?
ನಿಮ್ಗೆ ಏನು ಅನ್ಸುತ್ತೆ ಹೇಳಿ, ಯಾರಿಂದ ಹೆಲ್ಪ್ ಆಗಬೇಕು, ಏನಾಗಬೇಕು?
See, the basics.
ಇಲ್ಲ.
See, first thing is, ನಾನು ಹೇಳ್ದಂಗೆ we are already in connection with a set of people, NRIs, everything. Okay, so financial part is not the problem.
ಅದಿದ್ಮೇಲೆ
Okay,
ಹಾಂ, ಓಕೆ.
ಮತ್ತು 8 ತಿಂಗಳು ಯಾಕೆ ಸ್ಟ್ಯಾಂಡರ್ಡ್ ಮಾಡ್ತೀರಾ?
First thing, ಒಂದು ನಿಮಿಷ, ಒಂದು ನಿಮಿಷ.
ಇರು ಒಂದು ನಿಮಿಷ.
ಎರಡನೇದು, ಫಿಲಮ್ನ ಅಥವಾ ನಾವು ಏನಾರು ಒಂದು ಪ್ರಾಜೆಕ್ಟ್ ಮಾಡಿದರೆ ಅದನ್ನ ಆಚೆ ತೊಗೊಂಡು ಬಂದು ಕಮರ್ಷಿಯಲ್ ಆಗಿ ಸ್ಟ್ರಕ್ಚರ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡೋದು is a different thing. Okay, so that knowledge we are still learning on that. Okay, so ಎಷ್ಟು ಥಿಯೇಟರ್ಸು, ಇದು ಕಮರ್ಷಿಯಲ್ ಸ್ಟ್ರಕ್ಚರಿಂಗ್ ಇದೆಯಲ್ಲ, so this is the one thing. Creative part ಒಂದು, ಬಿಸ್ನೆಸ್ ಪಾರ್ಟ್ ಇನ್ನೊಂದು. So both the thing has to combine here. Okay, so this is the most important thing I want to do. Okay, so shooting ಮಾಡೋದು is not a big problem because the script is completely ready, registered in 2-3 places. Okay, so to give you clarity, finance is not the most important thing. The thing is structuring it in a business way, because ಇದೆಲ್ಲ ಕಮರ್ಷಿಯಲ್ ಕೈಂಡ್, because aesthetics ಇರುತ್ತೆ, ಒಂದು ಕಮರ್ಷಿಯಲ್ ಇರುತ್ತೆ. ಸೊ ನಮ್ಮ ಮ್ಯೂಸಿಕ್ಸ್ ಕೂಡ ಕೇಳಿದ್ರಿ, so it can easily relate to people.
ಸೊ ಇದನ್ನ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಮಾಡಿ ರಿಲೇಟ್ ಮಾಡಲಿಕ್ಕೆ ನಮ್ಗೆ ಎಲ್ಲಿಂದ ಒಂದು ವ್ಯವಸ್ಥೆ ಆಗುತ್ತೆ. ಸೊ because experience ಇರೋರು, ಬುದ್ಧಿವಂತರು ಭಾಳ ಜನ ಇರ್ತಾರೆ. So we just want to structure it, everything. I am telling you, I want to structure it in next 2 to 3 months. All the business, creative part, bring it on theatres, making it profit. So ನಾವು ಬರೀ ಫಿಲಮ್ ಮಾಡೋಕೆ ಬಂದಿಲ್ಲ, want to make the movie and we have to win it.
Sir, ಕತೆ ಹೆಂಗ್ ಹೋಗುತ್ತೆ ಸರ್ ಈ ಸಿನಿಮಾದು?
It's a structure of some Snow White, like one lady, ಒಂದು ಒಂಬತ್ತು ಜನ. So if you know that Disney Snow White, ನಾವು ಒಂದು ಪಾರ್ಟ್ ರಿಲೀಸ್ ಮಾಡಿ they got flop. So the thing is, ಒಂದು ಹೆಣ್ಣಿನ ಮಧ್ಯೆ ನಡೆಯುವಂಥ ಒಂದು
ಮತ್ತೆ ಟೀಸರ್ ಅಲ್ಲಿ ರಷ್ಯಾ ಯುದ್ಧ ಹಾಕಿದ್ದೀರಾ, India versus Pakistan.
India Pakistan.
So that is what I told you, multiple angles to, that is what multiple prospects, infinite angles.
Infinite angles ಅಂತ ಹೇಳಿ.
ನೀವು ಹೆಂಗೆ ಬೇಕಾದರೂ ಅದನ್ನ ನೀವು ತಿಳ್ಕೊಳ್ಬೋದು. So there is no one angle to this. So ಈಗ ಫಾರ್ ಎಕ್ಸಾಂಪಲ್, ಕಾಣದಂತೆ ಮರಳಿ ಬಂದನು ಅಂದರು, ಮಾಯವಾದನು ಸಾಂಗ್ನಲ್ಲಿ ನಾವು ಮರಳಿ ಬಂದನು ಹಾಕಿದ್ದೀವಿ. So that is also one angle. Is it related to God or is it related to fun? You can think it in a different way. So ಅದನ್ನು ನೀವು ನೋಡಿ, ನಿಮ್ಗೆ ಹೇಗೆ ಬೇಕೋ ನೀವು ತಿಳ್ಕೊಳ್ಳಿ. ಸೊ ನನ್ನ the thing is, my only thing is the best presentation I want to give. Okay,
ಯಾವುದು ಒಂದು ಹೆಣ್ಣಿನ ಸುತ್ತ ಏನೋ ಹೇಳ್ತಾ ಇದ್ರಿ.
yes. So it's a one family girl. So ಅವಳು ಒಂದಷ್ಟು ಜನ ಅವರ ಇಲ್ಲಿ ನೀವು ನಾಲ್ಕು ಜನ ಏನು ನೋಡಿದ್ರಿ, that's what I told dynamics. ಇನ್ನೂ ಒಂಬತ್ತು ಜನ ಇರ್ತಾರೆ, all will be different. So ಅವರ ಒಂದು ಏನಂತ ಹೇಳ್ತಾರೆ, ಒಂದು ಅಚಾನಕ್ ಆದ ಭೇಟಿಯಿಂದ ನಡೆಯುವಂಥ ಒಂದು story. But it will be very very commercially ಒಂದು ರೀತಿಯಲ್ಲಿ ನಾವು ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ.
ಇನ್ನು ಯಾರ್ಯಾರು ಇರ್ತಾರೆ?
So that is what will go for auditions and will get good people.
ಅವ್ರದ್ದು ದಿನಾಚರಣೆ
ಈ ಒಂದು ಹೆಣ್ಣಿನ ಸುತ್ತ 9 ಜನ ಕ್ಯಾರೆಕ್ಟರ್ಗಳು ಓಡಾಡುತ್ತಾ?
ಇಬ್ಬರು ಹೋಗ್ತಾರೆ,
ಹಾಂ, consider lightly like Guru Shishyaru kind,
ಇಬ್ಬರು ಕೂಡ ಬಿಸ್ನೆಸ್ ಆಗ್ಬೇಕಲ್ಲ, ಬಿಸ್ನೆಸ್ ಆಗ್ಬೇಕಂದ್ರೆ ಮೂರು cinema ಇದಾವೆ ಬರ್ಬೋದು.
somewhat very near, but it has 100 times more dynamics, more relatability than this.
ಇದು ಮೂರು cinema business ಆದಂಗೆ
It is 2025 version. Okay.
Umesh ಅಣ್ಣ ಇದ್ದಿದ್ರೆ ಏನಾಗ್ತದೆ?
ಶಿಷ್ಯರು ನೋಡಿದೀವಿ, ಅವ್ರದ್ದು ಒಂದು ನೂರಾರು ಫಿಲಮ್ಗಳು ನೋಡಿರ್ತೀವಿ. ಸೊ ಲೈಕ್ ಯಾವ ಕ್ಯಾರೆಕ್ಟರ್ ಬೇಕಾದ್ರೆ ಸೂಟ್ ಆಗ್ತಾರೆ ಅವರು. When he was in his 30s or 40s, hero ಅವ್ರು ಇಂಟ್ರೊಡ್ಯೂಸ್ ಆಗಿದೆ ಹೀರೋ ಆಗಿ ಗೊತ್ತಿರಬೇಕಲ್ಲ.
ಈಗ ಗೊತ್ತು ಗೊತ್ತು.
ಸೊ ಹಂಗಾಗಿ ಇದರಲ್ಲಿ ಅವ್ರು ಇಂಟ್ರೊಡ್ಯೂಸ್ ಆಗಿದ್ದ ಹೀರೋ ನಾನು ನೋಡಿದ್ದೀನಿ.
ಚೈಲ್ಡ್ ಆರ್ಟಿಸ್ಟ್ ಅವರು.
ಅದು ಅವ್ರು ರಾಕೆಟ್ ಎಲ್ಲ ಹಾರಿಸ್ತಾ ಇದ್ರು, ಅದು ಫಿಲಮ್ ಅದು.
ಈಗ ಅವರು ಒನ್ ಆಫ್ the characters ಆಗಿರ್ತಾರ ಸಿನಿಮಾನಲ್ಲಿ.
Will try, ನಾವು ಒಂದು ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ.
ಏ ರೆಡಿ ಪಾಪ.
ಅಲ್ಲ,
ಅಲ್ಲ, ಏನಾದರೂ ಟ್ರೈ ಮಾಡೋಕ್ಕಾದ್ರೆ, ಇಲ್ಲ ಎಲ್ಲೋ ಒಂದು ಬಂದು ಹೋಗೋದು ಅಥವಾ ಏನೋ ಒಂದು. I wanted people like this to be in this cinema.
ಈಗಲೂ ಅಷ್ಟೇ ಬಂದು ಹೋಗ್ತಾನೆ ಇರ್ತೀನಿ ನಾನು.
ಸೊ ಹಾಗಾಗಿ ಸೊ ಅವ್ರ ಬ್ಲೆಸ್ಸಿಂಗ್ಸ್, is contacts ಎಲ್ಲ ಆಮೇಲೆ ನೋಡೋಣ. ಸೊ ನಮಗೆ ಅವ್ರ ಬ್ಲೆಸ್ಸಿಂಗ್ಸ್ ಬೇಕು.
ಅಲ್ಲ ಅಲ್ಲದೆ ಈಗ ಅವ್ರ ಬಗ್ಗೆ ಅಷ್ಟು ಉದ್ದ ಹೇಳ್ತೀರಾ, ಅವ್ರು ಬಂದೋಗುವಂಥ ಪಾತ್ರ ಯಾಕೆ ಮಾಡಬೇಕು ನಿಮ್ಮ ಸಿನಿಮಾದಲ್ಲಿ? ಅಷ್ಟು ದೊಡ್ಡ ಸೀನಿಯರು, ಲೆಜೆಂಡ್ರಿ ಆ್ಯಕ್ಟರ್ ಅಂತೀರಾ, ಬಂದೋಗುವಂಥ ಪಾತ್ರ ಯಾಕೆ ಮಾಡಬೇಕು ಅವರು?
ಹಾಂ, ಸಿ, ನಾವು ಅವ್ರ ಕೈಲಿ ಓಡ್ಸೋಕ್ಕಾಗಲ್ಲ, ಓಡ್ಸೋಕ್ಕಾಗಲ್ಲ
ಹಾಂ, ಓಡ್ಸೋಕೆ ಯಾಕೆ ಹೋಗ್ತೀರಾ ನೀವು?
ಅಲ್ಲ, ಅಥವಾ ಇನ್ನು ರೊಮ್ಯಾನ್ಸ್ ಮಾಡ್ಸೋಕ್ಕಾಗಲ್ಲ, ಅಥವಾ ಇನ್ನೊಂದು ಮಾಡ್ಸೋಕ್ಕಾಗಲ್ಲ.
ಪಾತ್ರ ಕೊಡಿ.
ಸೊ ಹಾಗಾಗಿ ಅವ್ರಿಗೆ ಏನು ಕೊಡ್ಬೋದು ಆ ಪಾತ್ರನ ಕೊಡ್ತೀವಿ ಅಷ್ಟೇ, ಬೇಜಾರು ಮಾಡ್ಕೊಂಡು.
ಎರಡನೇ ತಪ್ಪು ಹೇಳಿದ್ರು, ರೊಮ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂದ್ರೆ.
ಆಗುತ್ತೆ. ಅದು ಏನ್ ಗೊತ್ತಾ, ನೀವು 30 ವರ್ಷದ ಹಿಂದೆ ಏನೆಲ್ಲ ಮಾಡಿಸ್ಬೋದು.
ಹಾಂ,
ಅಣ್ಣ, ಈಗ ಕೊಟ್ಟರು ಮಾಡ್ತೀರಾ ನೀವು?
ಸರಿ ಸರ್, ಬೇರೆ ಬೇರೆ.
ಓಕೆ ಓಕೆ. ಸೊ ಹಾಗಾಗಿ ನಾವು ಒಂದು ನಿಮಿಷ ಉಮೇಶ್ ಅಣ್ಣ ಅವ್ರು ಏನು ಹೇಳ್ತಾರೆ ಫಸ್ಟ್ ಒಂದು ಮಾತಾಡೋಣ.
ಕಾರ್ತಿಕ್ ಅವರು ಒಬ್ಬ ಹಳೆಯ ಕಲಾವಿದ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಪ್ರೀತಿಯಿಂದ ಇವತ್ತು ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಫೋನ್ ಮಾಡಿದ್ರು. ನನಗೂ ಏನು ಕೆಲಸ ಇರಲಿಲ್ಲ ಇವತ್ತು, ಮನೆಯಲ್ಲಿ ಕೂತಿದ್ದೆ. ಸರಿ ಬಂದೆ. ಬಂದು ಏನು ಯಾಕೆಂತಂದರೆ ಒಂದು ಯಾರೋ ಹೊಸಬರಿಗೆ ಏನಾರು ಒಂದು ಇದು ಸ್ವಲ್ಪ ನಮ್ಮಿಂದ ಏನಾರು ಅಂದರೆ ನಮ್ಮಿಂದ ಏನೂ ಆಗಲ್ಲ, ನಾವು ಬಂದ್ರದಿಂದ ಏನಾರು ಒಂದು ಚೂರು ಅನುಕೂಲ ಆದರೆ ಆಗ್ಬೋದು ಅಂತಂದ್ಬಿಟ್ಟು, ಅನುಕೂಲ ಏನಂತ ದೊಡ್ಡ ಕಲಾವಿದ ಏನಲ್ಲ ನಾನಲ್ಲ, ಅದೇ ಬಂದರೆ ಅವ್ರಿಗೊಂದು ಹಿರಿಯ ಕಲಾವಿದ ಬಂದಿದ್ದರಿಂದ ಅವ್ರಿಗೊಂದು ತೃಪ್ತಿ ಆಗ್ಬೋದು ಅಂತ ನಾನು ಬಂದೆ. ನಾನು ಅವರ ಒಂದು ವಿಚಾರಗಳೆಲ್ಲ ಕೇಳಿದ್ರ, ಅವರ ಪ್ರಾಯೋಜಿತವಾದ ಒಂದು ಕಾರ್ಯಕ್ರಮ ಒಂದು ಇದನ್ನು ಟೀಸರ್ ನೋಡಿದಿರ ನೀವು. ಅದು ಮುಂದೆ ಏನು ಮಾಡ್ತಾರೆ ಅನ್ನೋದು ನಮಗೆ ಅವ್ರು ಮಾಡಿದ್ಮೇಲೆ ಗೊತ್ತಾಗತ್ತೆ ನಮಗೆ. ಯಾಕೆಂದರೆ ಕೆಲವೆಲ್ಲ ಬರೀ ಇಂಗ್ಲೀಷ್ನಲ್ಲಿ ಹೇಳಿದ್ರು, ನನಗಂತೂ ಇಂಗ್ಲೀಷ್ ಗೊತ್ತಾಗಲ್ಲ ನಮಗೆ, ಕನ್ನಡದಲ್ಲಿ ಹೇಳಿದ್ದೆಲ್ಲ ಗೊತ್ತಾಯ್ತು. ಅಂತೂ ಏನೋ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದಾರೆ, ಹೊಸ ಪ್ರಯತ್ನ ಆ ಪಿಕ್ಚರ್ನಲ್ಲಿ ನಾವಿರಬಹುದು, ಇಲ್ಲದೇ ಇರಬಹುದು, ಆದರೆ ಅವರ ಹೊಸ ಪ್ರಯತ್ನಕ್ಕೆ ಒಳ್ಳೇದಾಗಬೇಕಷ್ಟೇ, ಒಳ್ಳೇದಾಗಬೇಕಷ್ಟೇ. ಮತ್ತು ನೀವು ನೋಡಿ ಕಾರ್ತಿಕ್ ಅವರೇ, ಈಗಿನ ಕಾಲಕ್ಕೆ ತಕ್ಕಂತೆ, ಈಗಿನ ಒಂದು ಕಾಲಕ್ಕೆ ತಕ್ಕಂತೆ ಅಂದ್ಮೇಲೆ ಚಿತ್ರರಂಗದ ಒಂದು ಯಾವ ವಾತಾವರಣ ಇದೆ ಅದಕ್ಕೆ ತಕ್ಕಂತೆ ನೋಡಿ ಪಿಕ್ಚರ್ ಮಾಡಿ, ನಿಮಗೆ ಖಂಡಿತ ಒಳ್ಳೇದಾಗತ್ತೆ. ನಿಮ್ಮ ಪ್ರಯತ್ನ ಒಳ್ಳೇದಾಗ. ಯಾಕೆಂದರೆ ಸಾಮಾನ್ಯವಾಗಿ ಅವರೇನೋ ಅನುಕೂಲವಾಗಿದ್ದಾರೆ ಅಂತಂದ್ರು, ಅನುಕೂಲವಾಗಿದ್ದವರು ಸಾಮಾನ್ಯವಾಗಿ ಇದು ಯಾಕಪ್ಪ ಬೇಕು ಪಿಕ್ಚರ್, ನಮಗೆ ದುಡ್ಡು ಖರ್ಚಾಗತ್ತೆ ಅಂತ ಇರ್ಬೋದು. ಆದರೆ ಆದರೂ ಒಂದು ಕಲೆಯ ಮೇಲೆ, ಸಂಗೀತದ ಮೇಲೆ ಅಭಿಮಾನ ಇಟ್ಟು ಅವರು ಈ ಚಿತ್ರನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಬೆನ್ನು ತಟ್ಟೋಣ. ಮತ್ತು ನಾನು ಹೆಚ್ಚಿಗೆ ಮಾತಾಡಲ್ಲ, ಎಲ್ಲ ನಮ್ಮ ಹೊಸ ಪ್ರತಿಭೆಗಳೆಲ್ಲ ಇಲ್ಲಿದೆ. ಇವರಂತೂ ಬಿಡಿ, ಪಲ್ಲಕ್ಕಿಯವರು ಭಾಳ ದಿವಸದಿಂದ ನಾನು ಅವ್ರನ್ನ ಹೊತ್ಕೊಂಡಿದ್ದೀನಿ ನಾನು, ಭಾಳ ಒಳ್ಳೆಯ ಸ್ನೇಹಿತರು. ಮತ್ತು ಪತ್ರಕರ್ತರು ನೀವೆಲ್ಲ ಗೊತ್ತು, ನೀವೆಲ್ಲ ನಮಗೆ ಬಹಳ ವರ್ಷಗಳಿಂದ ನಮ್ಮ ಬಗ್ಗೆ ಒಂದು ಬರೀ ಒಂದು ನಾನು ಕಲಾವಿದ, ನೀವು ಪತ್ರಕರ್ತರಂತಲ್ಲ, ಆತ್ಮೀಯವಾಗಿ ನೀವೆಲ್ಲ ನಮ್ಮನ್ನು ನಡೆಸ್ಕೊಂಡಿದ್ದೀರಾ. ಒಂದು ಏನು ಹೊಸಬರು ಮಾಡ್ತಾ ಇದ್ದಾರೆ ನಮ್ಮ ಕಾರ್ತಿಕ್ ಅವರು, ಅವರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ, ನಿಮ್ಮ ಸಲಹೆಗಳನ್ನು ಕೊಡಿ. ಯಾಕೆಂತಂದರೆ ನಮ್ದಂದ್ರೆ ಬರೀ ಬಣ್ಣ ಹಚ್ಬಿಟ್ಟು ಪಾತ್ರ ಹೇಗೆ ಮಾಡಬೇಕು ಅಂತ ಬೇಕಾದಷ್ಟು ಥರ ಮಾಡ್ತೀವಿ. ಆದರೆ ಈ ಹೇಗೆ ಚಿತ್ರಗಳು ಬಂದು ಕಥೆಯ ಬಗ್ಗೆ ಆದಾಗಲಿ ನಿಮ್ಮದೇನಾದರೂ ಸಲಹೆನ, ಅಂದರೆ ಆ ಚಿತ್ರ ಯಶಸ್ವಿ ಆಗೋದಕ್ಕೆ ಏನೇನು ಕಾರಣ ಬೇಕು ಅದನ್ನು ನಿಮ್ಮ ಹಿರಿಯರಲ್ಲಿ ನೀವೆಲ್ಲ ಕೂತಿದ್ರಿ, ಅವರಿಗೆ ಸಹ ಸ್ವಲ್ಪ ಸಲಹೆ ಕೊಡಬಹುದು ಅಥವಾ ಈ ಥರ ಆಗಬಹುದು ಅಂತ ಹೇಳ್ಬಹುದು. ಯಾಕೆಂದರೆ ನಿಮ್ಗೆ ಅಧಿಕಾರ ಇದೆ, ನಿಮಗೆ ಅಧಿಕಾರ ಇದೆ. ಆದ್ದರಿಂದ ನಮ್ಮ ಕಾರ್ತಿಕ್ ಅವರೇ, ಖಂಡಿತ ನಿಮ್ಮ ಒಂದು ಹೊಸ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ, ಭಗವಂತ ನಿಮ್ಗೆ ಒಳ್ಳೇದು ಮಾಡಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಜೈ ಕರ್ನಾಟಕ. ಮತ್ತೆ.
ಮಾಧ್ಯಮದ ಎಲ್ಲ ಸಹೋದರರಿಗೆ ನಮಸ್ಕಾರಗಳು. ಊಟದ ಟೈಮ್ ಇತ್ತು, ಸೊ ಬಾಡ್ ಊಟನ ಸಿಹಿ ಊಟನ ಕನ್ಫ್ಯೂಷನ್ ಆಗ್ಬಿಡ್ತು ನನಗೆ. ಆಮೇಲೆ ಉಮೇಶ್ ಅಣ್ಣ ಬಂದರು, ಭಾಳ ಸಂತೋಷ ಆಯಿತು. ಸೊ ಈಗಲೂ ಕೂಡ ನಮಗೆ ಅವರು ಭಾಳ ಮಾದರಿ ಕನ್ನಡ ಚಿತ್ರರಂಗದಾಗ. ಆದರೆ ಕನ್ನಡ ಚಿತ್ರರಂಗ ಇನ್ನೂ ಕೂಡ ಅಷ್ಟು ಪವರ್ಫುಲ್ ಪ್ಯಾಕ್ ಕ್ಯಾರೆಕ್ಟರ್ಸ್ಗಳನ್ನ ಉಮೇಶ್ ಅಣ್ಣ ಕ್ರಿಯೇಟ್ ಮಾಡಿಲ್ಲ. ಅದೊಂದು ನಮಗೆ ಏನು ಚಾಲೆಂಜಸ್ ಇದೆ ಡೈರೆಕ್ಟರ್ಗಳಿಗೆ. ಅದನ್ನು one fine day definite I will do this, Umesh ಅಣ್ಣಗೋಸ್ಕರ ಮಾಡೇ ಮಾಡ್ತೀನಿ. ಆಮೇಲೆ ಎರಡನೇದು, ರಾಘವನ್ ಕಾರ್ತಿಕ್ ಅವರು ಗ್ರ್ಯಾಂಡ್ ಇಲ್ಯೂಷನಲ್ಲಿದ್ದಾರೆ. ಅದು ಒಪ್ಕೋಬೇಕು. ಅದನ್ನು ಸಿನಿಮಾ ನೋಡಿದಾಗ the visual thoughts ಅದನ್ನು ಏನೋ ಇಟ್ಕೊಂಡು ಕನೆಕ್ಟ್ ಮಾಡಿ ಇಸ್ರೈಲ್, ಇಂಡಿಯಾ ಈ ಥರದ ಎಲ್ಲ ಇದನ್ನು ಅಲ್ಲಿ ಟಚ್ ಮಾಡ್ತಾ ಹೋಗ್ತಾರೆ ಎಡ್ಜಸ್ಸಲ್ಲಿ. ಅದು ಸೆಂಟ್ರಲ್ಲಿ ಇದ್ದಿದ್ರೆ ಇನ್ನೂ ಡೆಪ್ತ್ ಸಿಕ್ಕಿರೋದೇನೋ ಅಂತ ಅನ್ನಿಸ್ತು. ಆಮೇಲೆ ಸ್ವತಃ ಅವರೇ ಮ್ಯೂಸಿಕ್ ಡೈರೆಕ್ಟ್ ಆಗಿರೋದ್ರಿಂದ, ಆಮೇಲೆ ಅವರು ರಾಗನ ಅಥವಾ ರಾಘನ ಅದು ನನಗೆ ಗೊತ್ತಾಗಲಿಲ್ಲ ಆ್ಯಕ್ಚುಲಿ. ಅದು ರಾಘವನ್ ಕಾರ್ತಿಕ್, ಅದು ರಾಗ ಆಗೋಗ್ಬಿಟ್ಟಿದೆ, ಟ್ಯೂನ್ ಆಗೋಗ್ಬಿಟ್ಟಿದೆ ಕನ್ನಡದಲ್ಲಿ.
ರಾಘವನ್ ಅಂತ. ಇಲ್ಲ, ಅದು
ಅದನ್ನು ಸ್ವಲ್ಪ ಸರಿಪಡಿಸ್ಕೋಬೇಕು ಅಂತ ಕನ್ನಡದ ಪರವಾಗಿ ಕೇಳ್ಕೊತಾ ಇದ್ದೀನಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಅದು ಆ ಗಾ ಅನ್ನೋದು ಸ್ವಲ್ಪ ದೊಡ್ಡದು, ನಾನು ಸಿಂಪಲ್ ಆಗಿರಲಿ ಅಂತ ಚಿಕ್ಕ ವಯಸ್ಸಿಂದಾನು ಗಾನೇ ಚಿಕ್ಕದಾಗಿ ಬರೀತಾ ಇದ್ದೆ ನಾನು.
Right, okay. ಅಂದರೆ ಕನ್ನಡಕ್ಕೆ ಅದಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕನ್ನಡದ ಯಾವುದೇ ಅಕ್ಷರಗಳಿಗೂ ತೊಂದರೆ ಆದರೆ ನಾವು ಸ್ವಲ್ಪ ಹುಡುಕ್ತೀವಿ, ನಾವು ಹೋಗಿ ಅದನ್ನ ಹೇಳ್ತೀವಿ, ದಯವಿಟ್ಟು ತಿದ್ಕೊಂಬಿಡಿ ಅಂತೇಳಿ. ಈ ಪ್ರಯತ್ನಗಳು ಮೊದಲಿಂದಲೂ ಮಾಡ್ಕೊಂಬಂದ್ವಿ ಬೆಂಗಳೂರಲ್ಲಿ. ಆಮೇಲೆ ಸುಧಾ ಆ್ಯಸ್ ಯೂಶುವಲ್ ಒಳ್ಳೆ ನಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಸೊ ಒಳ್ಳೆ ಪ್ಲಾಟ್ಫಾರಮ್ ಸಿಗಬೇಕು. ಅದು ಚಾಮಯ್ಯ ರಾಮಾಚಾರಿಯಲ್ಲಿ ಒಂದು ಲೈನ್ ಸಿಕ್ಕಿದೆ ಅವ್ರಿಗೆ. ಸೊ ನೆಕ್ಸ್ಟು ಇನ್ನೊಂದು ಸಿನಿಮಾದಲ್ಲಿ ಸೊ ಅದನ್ನು ಕಂಪ್ಲೀಟ್ ಫುಲ್ಫಿಲ್ ಮಾಡಿ ಸುಧಾನಿಗೆ ತೊಗೊಂಡೋಗ್ತಾ ಇದ್ದೀನಿ. ಆಮೇಲೆ ಎರಡು ಕ್ಯಾರೆಕ್ಟರ್ಗಳು ನಮಗೆ ಅಲ್ಲಿ ಕಂಡು ಅಲ್ಲಿ ಸ್ಕ್ರೀನ್ ಮೇಲೆ. ಒಂದು ಬ್ಲೂ ಮ್ಯಾಟಲ್ಲೇ ಶೂಟ್ ಮಾಡಿರೋದ್ರಿಂದ ಅವ್ರೊಂಥರ ರಂಗಾಯಣ ಥರ ಕಂಡ್ರು ಅವ್ರ ಕಡೆಯವರು. ಮೊಟ್ಟೆ ಮರ ಇದರಲ್ಲಿ ಅದು ಹೊಟ್ಟೆ ಹಂಗೆ ಇತ್ತ ಅಥವಾ ಮೊಟ್ಟೆನ ಹಂಗಿತ್ತ ಗೊತ್ತಾಗ್ಲಿಲ್ಲ ನನಗೆ. ಅವ್ರು ಇವರೊಂದು ಇದ್ರಲ್ಲಿ ಕಂಡ್ರು. ಹುಡುಗಿ ಅಂತೂ ಬೆಳದಿಂಗಳ ಬಾಲೆ, ಎಲ್ಲೋಯ್ತೋ ಗೊತ್ತೇ ಇಲ್ಲ ಹುಡುಗಿ ನನಗೆ. ಸೊ ಹಂಗಾಗಿ ಇಡೀ ಒಟ್ಟಾರೆ ಏನೋ ಒಂದು ಗ್ರ್ಯಾಂಡ್ ಇಲ್ಯೂಷನ್ಲಿ ಡೈರೆಕ್ಟರ್ ಇದ್ದಾರೆ ಅಂತ ನನಗೆ ಅನ್ನಿಸ್ತು. ಯಾಕೆ ಮೇಲೆ ಇರೋ ಮೂರು ದೇಶಗಳದ್ದೇನಿತ್ತು, 3 + 3 6 ದೇಶಗಳದ್ದೇನಿದೆಯಲ್ಲ, ಅದರ ಇಲ್ಯೂಷನ್ ಮೇಲೆ ಏನೋ ಟ್ರಾವೆಲ್ ಮಾಡ್ತಿದ್ದಾರೆ ಅನ್ನೋದು ಮಾತ್ರ ನನ್ನ ಗಮನಕ್ಕೆ ಬಂತು. ಅದಾದ ನಂತರ ಎಲ್ಲ ಸಿಲೋಟಲ್ಲಿ ಹುಡುಗ ಹುಡುಗಿ ಬಂದೋಗಿತ್ತು. ಅದು ನಾವೇನಾದರೂ ಇಮೇಜ್ ಮಾಡ್ಕೋಬೋದು, ಅದು ಏನು ಮಾಡ್ತಾ ಇದ್ದಾರೆ ಅಂತ ನಾವು ಇಮೇಜ್ ಮಾಡ್ಕೋಬೋದು ಅಂತ ಡೈರೆಕ್ಟರ್ ಬಿಟ್ಬಿಟ್ಟಿದ್ದಾರೆ ಕಾಣುತ್ತೆ ನನಗೆ. ಹಾಗಾಗಿ ನಾವು ಇಮೇಜ್ ಮಾಡ್ಕೊಳ್ಳೋದು ಏನೇನೋ ಮಾಡ್ತಿದ್ದಾರೆ ಅವರಲ್ಲಿ ಅಂತ ಅನ್ಕೋಬೋದು ಅಂತ ಅವ್ರದ್ದು. ಸೊ ಒಟ್ಟಾರೆ ಮ್ಯೂಸಿಕ್ಕು, ಆಮೇಲೆ ಪ್ರೊಡ್ಯೂಸ್ ಆ್ಯಂಡ್ ಡೈರೆಕ್ಷನ್ ಎಲ್ಲವನ್ನು ಒಟ್ಟಾರೆ ಬಿಗಿ ಹಿಡಿದು ಹೊರಟಿದ್ದೀರಿ. ನಿಮ್ಮ ಗ್ರ್ಯಾಂಡ್ ಇಲ್ಯೂಷನ್ ಏನಿದೆ ಅದು ಸ್ಕ್ರೀನ್ ಮೇಲೆ ಬರುವಾಗ ಅದು ಇಲ್ಯೂಷನ್ ಆಗೋದು ಬೇಡ. ಯಾಕೆಂದರೆ ಭ್ರಮೆಯಲ್ಲೇ ಬದುಕೋ ವಾತಾವರಣ ಇದೆಯಲ್ಲ, ಅದು ಯಾರಿಗೂ ಬೇಡ. ಯಾಕೆಂದರೆ ಮನುಷ್ಯ ಭ್ರಮೆಯಲ್ಲೇ ಬದುಕಿ ಭಾಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ತಿದ್ದಾರೆ ಇವತ್ತೆಲ್ಲರೂ ಕೂಡ. ತಾವೆಲ್ಲರೂ ಸಿನಿಮಾ ರಂಗದವರು. ಆ ಭ್ರಮೆ ಅನ್ನೋದು ಬೆಳ್ಳಿ ಪರದೆಗೆ ಬಂದಾಗ ಅದರ ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥದ್ದು ಕಂಟೆಂಟನ್ನು ನಮಗೆ ತೋರಿಸಿದಾಗ ಭ್ರಮೆಯಿಂದ ಆಚೆಗೆ ಬರುವಂಥ ಬದುಕೇನಿದೆಯಲ್ಲ, ಆ ಬದುಕನ್ನು ನಾವು ವೀಕ್ಷಕರಾಗಿ ನಾವು ನೋಡ್ತೀವಿ, ನಿರ್ದೇಶಕರಾಗಿ ನಾವಿನ್ನೂ ಕೂಡ ಕಲಿತೀವಿ ಅನ್ನೋ ಮಾತುಗಳನ್ನು ಹೇಳಿ ಸೂರ್ಯ ತೇಜ ಸುಧಾಕರ ಅವರಿಗೆ ಆಲ್ the best ಹೇಳ್ತಾ, ಮತ್ತು ಇನ್ನಿಬ್ಬರು ಕಲಾವಿದರು ಕೂಡ ಶುಭವನ್ನು ಹೇಳ್ತಾ, ನಿರ್ದೇಶಕರು, ಸಂಗೀತ ನಿರ್ದೇಶಕರು ಮತ್ತು ಈ ಚಿತ್ರದ ಸಾರಥಿಯು ರಾಘವನ್ ಕಾರ್ತಿಕ್ ಅವರಿಗೆ ಶುಭವಾಗಲಿ, ಆಲ್ the best. ಮಾಧ್ಯಮದ ಎಲ್ಲ ಸಹೋದರಿಗೆ ನಾನು ನಮನಗಳನ್ನು ಹೇಳ್ತಾ, ಉಮೇಶ್ ಅಣ್ಣಗೊಂದು ಪವರ್ಫುಲ್ ಕತೆ ಮಾಡ್ತೀನಿ, ಅದರಿಗೆ ರೋಮ್ಯಾನ್ಸೇ ಜಾಸ್ತಿ ಇರಬೇಕು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಹೇಳಿದ್ರಲ್ಲ ಮಾಡ್ತೀನಿ ಅಂತ ಈಗ.
ಅವ್ರು ಭಾಳ ದಿವಸ ಅಲ್ಲ, ಭಾಳ ದಿವಸ ಆಗಿದೆ ರೊಮ್ಯಾನ್ಸ್ ಮಾಡಿ.
Thank you.
ಸದಾ ಸಿದ್ಧ.
ಸದಾ ಸಿದ್ಧ, ರೋಮ್ಯಾನ್ಸಿಗೆ ಬದ್ಧ. Thank you.
ಅಪಾರ್ಥ ಆಗ್ಬಿಡ್ಬೇಕು, ಅಪಾರ್ಥ ಆಗ್ಬಿಡ್ಬೇಕು. ಎಲ್ರಿಗೂ ನಮಸ್ಕಾರ. ಭಾಳ ವರ್ಷಗಳ ನಂತರ ನಾನು ಮತ್ತೆ ಈ ಸಿನಿಮಾದಲ್ಲಿ ಪಾತ್ರ ಮಾಡ್ತಾಯಿದ್ದೀನಿ. ಇದರಿಂದ ಚಿತ್ರಲಹರಿ, ಗಣಪತಿ ಬಪ್ಪ ಈಗ ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲಿ ಒಳ್ಳೆ ಶೋ ಆಗ್ತಾಯಿದೆ. ಸ್ಪೆಷಲ್ ಶೋ ಮಾಡ್ತಿದ್ದಾರೆ ಡೈರೆಕ್ಟರ್ ಮತ್ತು ಇವರು. ಅದಾದ ನಂತರ ಈಗ ಚಮ್ಮಯ್ಯ ಸನ್ ಆಫ್ ರಾಮಾಚಾರಿ ಗುರುಗಳ್ದು ಮಾಡಿದ್ದೀನಿ. ಅವ್ರ ಜೊತೆಗೆ ಮತ್ತೊಂದು ಸಿನಿಮಾ ಗುರುಗಳು ಹೇಳಿದ್ದಾರೆ, ಒಂದು ಪ್ರಮುಖವಾದ ಪಾತ್ರ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಸಿನಿಮಾ ವಿಚಾರವಾಗಿ ಬರೋದಾದರೆ, ರಾಘವನ್ ಸರ್ ನನಗೆ ಮೊದಲು ನಾನು ಇವರು ಆಡಿಷನ್ಗೆ ಅಂತ ಕರೆದಿದ್ರು. ಆಗ ಫೋಟೋಸ್ ಕಳಿಸಿದ್ದೆ. ಅವರು ನಿಮ್ಮನ್ನು ಬನ್ನಿ ನಾನು ನೇರವಾಗಿ ಭೇಟಿ ಆಗಬೇಕು ಅಂತ ಹೇಳಿದ್ರು. ಹೋದಾಗ ಅವರು ಒಂದಷ್ಟು ಇವ್ರ ಹತ್ರ ಸ್ಟಾಕ್ ಫುಟೇಜಸ್ ಇತ್ತು, ಆಮೇಲೆ ಒಂದಷ್ಟು ಮ್ಯೂಸಿಕ್ ಫುಟೇಜಸ್ ಇತ್ತು. ಆ ಇದಕ್ಕೆ ತಕ್ಕನಂಗೆ ನನ್ನ ಹಾವಭಾವ ಇರಬೇಕು ಅಂತೇಳಿ ನನ್ನನ್ನು ಕರೆದ್ರು. ಸೊ ನಾನು ನನ್ನ ಪ್ರಕಾರ ಅವರ ಎಲ್ಲ ಆ್ಯಂಗಲಲ್ಲೂ ನಾನು ಏನು ಆಲ್ಮೋಸ್ಟ್ ಫಿಲ್ಫಿಲ್ ಮಾಡಿದ್ದೀನಿ ಅವರ ಎಲ್ಲ ಮ್ಯೂಸಿಕ್ ಇದಕ್ಕೇನೆ. ಬರೀ ಮೈಮ್ ಅಷ್ಟೇ, ಯಾವುದು ಡೈಲಾಗ್ ಇಲ್ಲ, ಏನೂ ಇಲ್ಲ. ಅವರೊಂದು ಕಳ್ಳ ಬರೋವಂಥ ಸೀಕ್ವೆನ್ಸ್ ಪ್ಲೇ ಮಾಡ್ತಾರೆ, ಮತ್ತೊಂದೆಲ್ಲ ಒಂದು ಸ್ವಲ್ಪ ಹಾರ್ಶ್ ಆಗಿರೋದು ಪ್ಲೇ ಮಾಡ್ತಾರೆ. ಅದಕ್ಕೆ ನಿಮ್ಮ ಎಕ್ಸ್ಪ್ರೆಷನ್ ಈ ರೀತಿ ಇರಬೇಕು ಅಂತ ತೋರಿಸ್ಕೊಡ್ತಾರೆ. ಸೊ ಅದನ್ನೆಲ್ಲ ಮಾಡಿದಾಗ ಆಡಿಷನಲ್ಲಿ ನಾನು ಸೆಲೆಕ್ಟ್ ಮಾಡಿಕೊಟ್ರು. ಮಾಡಿಕೊಂಡು ಈಗ ಈ ಸಿನಿಮಾದಲ್ಲಿ ಪಾತ್ರ ನಾನು ಕಂಪ್ಲೀಟ್ಲಿ ಈಗ ಏನು ಓಲೆ ಗೀಲೆಲ್ಲ ಹಾಕೊಂಡಿದ್ದೆ. ಫಸ್ಟ್ ದಿನ ಶೂಟಿಂಗ್ ಹೋದಾಗೆಲ್ಲ ಬಿಚ್ಚಿಸ್ಬಿಟ್ರು. ಹಾಗಂತ ಇದೆಲ್ಲ ಅಲ್ಲ, costume completely change. North Karnataka ಕಚ್ಚೆ ಪಂಚೆ, ಮತ್ತೊಂದು ಬನ್ನಿನ ಥರ ಒಂದು ಅಥವಾ ಒಂದು ಶರ್ಟು, ಆಮೇಲೆ ನಿನ್ನ ಕೈಯಲ್ಲಿತ್ತು ಏನೂ ಇರಬಾರ್ದು, ದಾರ ಗೀರ ಏನೂ ಇರಬಾರ್ದು ಅಂತೆಲ್ಲ ಹೇಳಿ, ಸರ್ ಏನಿದು ಆ್ಯಕ್ಚುಲಿ ಏನು ಮಾಡೋಕೆ ಹೊರಟಿದ್ದೀರಾ ಅಂತ ಕೇಳಿದಾಗ ಅವರು, ಈ ರೀತಿ ನೀವು ಒಂದು 9 ಜನ ಇರ್ತೀರಾ, 9 ಜನದಲ್ಲಿ ಈ 4 ಜನದ್ದು ಪ್ಲೇ ಈ ರೀತಿ ಇರುತ್ತೆ ಅಂತೇಳಿ. ಅಂದರೆ ಅದು ಕಥೆಯಲ್ಲೂ ರಿವೀಲ್ ಮಾಡೋ ಹಾಗಿಲ್ಲ, ಅವ್ರು ಹೇಳಿದ್ದಾರೆ. ಇನ್ನೊಂದು 3 ತಿಂಗಳಾದ್ಮೇಲೆ ನಾನೇ ಹೇಳ್ತೀನಿ, ನೀವೇನು ಹೇಳ್ಬೇಡಿ ಅಂತ. ಹಾಗಾಗಿ ಸೊ ನನ್ನ ಪ್ರಕಾರ ಈ ಕತೆ ಬೇರೆ ಒಂದು ಆಯಾಮನೇ ಇದೆ. ಬಟ್ ಇಲ್ಲಿ ಏನು ತೋರಿಸಿಲ್ಲ, ಅವರು ತೋರ್ಸೋಕ್ಕೂ ಹೋಗಿಲ್ಲ. ಒಂದನ್ನು ಮಾತ್ರ ತುಂಬ ಸಿಂಬಾಲಿಕ್ ಆಗಿ ಇಟ್ಟಿದ್ದಾರೆ. ಕಾಣದಂತೆ ಮಾಯವಾದನು ನಮ್ಮ ಶಿವ, ಮರಳಿ ಮತ್ತೆ ಬಂದನು ಅಂತೇಳಿ ತೋರಿಸಿದ್ದಾರೆ. ಮರಳಿ ವಾಪಸ್ ಬಂದ ಅಂತ ತೋರಿಸಿದ್ದಾರೆ. ಸೊ ಇಲ್ಲಿ ಈ ಲೈನಲ್ಲೇ ಒಂದು ಆಟ ಇದೆ. ಆ ಆಟ ಡೈರೆಕ್ಟರ್ ಸರ್ ಏನು ಅನ್ನೋದು ನೆಕ್ಸ್ಟು ತೋರಿಸ್ತಾರೆ. ಸೊ ಭಾಳ ಏನು ನಾವು ಮಾಡಿದ್ದು ಒಂದು 2 ದಿನದ ಕೆಲಸ, 2 ದಿನ ವರ್ಕ್ ಮಾಡಿದ್ದೀವಿ ಈ ಸಿನಿಮಾಗೆ. ಒಂದು ಬ್ಯಾಕ್ಗ್ರೌಂಡ್ ಗ್ರೀನ್ ಮ್ಯಾಟ್ ಹಾಕಿ ಮಾಡಿರುವಂಥದ್ದು, ಮತ್ತೊಂದು ಲೈವ್ ಶೂಟಿಂಗು ಲೊಕೇಶನ್ ಮಾಡಿದ್ದು. ಚೆನ್ನಾಗಿ ಬಂದಿದೆ. ಹೋಪ್ಫುಲಿ ಇನ್ನು ನಿಮಗೂ ಇಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಈಗ ಸದ್ಯಕ್ಕೆ ಇಷ್ಟೇ ವಿಚಾರ ಈ ಸಿನಿಮಾ ವಿಚಾರವಾಗಿ.
So I want to thank the cameraman, like cinematographer Suneet Halgeri ಅಂತ. ನಾವು ಲೈಕ್ because ಇದೆಲ್ಲ ಒಂದು ದಿವಸ ಶೂಟ್ ಮಾಡೋಕ್ಕಾಗಿದ್ದು it was like well planned ಆಗಿ. So anyway have to compensate with him like ಬೇರೆ ಏನಾದರೂ. So other than that, the singer Pratima Bhat ಅಂತ ಹಾಡಿರುವಂಥದ್ದು, ಲೈಕ್ ಅಮೇಝಿಂಗ್ ಸಿಂಗರ್. ನೀವು ಇನ್ನೊಂದ್ಸಲ ಹಾಡು ಕೇಳಿ. ಒಂದು ಆ ಥಿಕ್ನೆಸ್ ಇರ್ಬೋದು, like we have tried a lot and mixing mastering ಎಲ್ಲ ಡಿಫ್ರೆಂಟ್ ಸ್ಟೈಲ್ನಲ್ಲಿ ಮಾಡಿದ್ವಿ. I just want to listen that again. ಆಮೇಲೆ ಸೊ ಬೇರೆ ಏನಾದ್ರು ಕ್ವಶನ್ಸ್ ಕೇಳಂಗಿದ್ರೆ ನೀವು ಕೇಳ್ಬೋದು.
ಅದಕ್ಕೆ ಮುಂಚೆ ನಂದು ಒಂದೇ ಒಂದು ಮಾತು, ನನಗೆ ಸಖತ್ ಖುಷಿ ಆಗ್ತದೆ ಉಮೇಶ್ ಸರ್ ಜೊತೆ ಕುತ್ಕೊಂಡಿರೋದು ಇಲ್ಲಿ. ಆ್ಯಂಡ್ ನಾನು ಅವ್ರನ್ನ ಡೈರೆಕ್ಟಾಗಿ ನೋಡಿರಲಿಲ್ಲ ಯಾವತ್ತು, ಸೊ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಅವ್ರ ಮಾತು ಅಷ್ಟೇ ಸರ್, ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯ್ತು ನೀವು ಮಾತಾಡಿದ ವಿಧ. Thank you.
Title ಬಗ್ಗೆ, ಟೈಟ್ಲು ಯಾಕೆ ಇಂಗ್ಲೀಷಲ್ಲಿ ಇಟ್ಕೊಂಡಿದ್ದಾರೆ?
ಟೈಟಲ್ ಗ್ರ್ಯಾಂಡ್ ಇಲ್ಯೂಷನ್ ಅಂತ ಟೈಟಲ್ ಇಟ್ಟಿದ್ದೀವಿ. ಸೊ As I told you, like, illusion ಅನ್ನೋದು it's not same to everybody. ಬೇರೆಯವ್ರಿಗೆ.
ಅದು ಗೊತ್ತಾಯ್ತು ಸರ್, ಟೈಟ್ಲು ಇಂಗ್ಲೀಷ್ ಇಟ್ಕೊಂಡಿದ್ದೀರಾ.
ಓಕೆ.
ನೀವು ಎಲ್ಲ ಕಡೆನೂ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀರಾ?
ಹೌದು.
ತುಂಬ ಜನಕ್ಕೆ ಗೊತ್ತಾಗೋದಿಲ್ಲ ಟೈಟ್ಲು.
ಓಕೆ.
ಅದಕ್ಕೆ ಹೆಂಗೆ ರೀಚ್ ಆಗುತ್ತೆ ಜನಕ್ಕೆ?
ಸೊ ನಾನು ಅದ್ರ ಬಗ್ಗೆ ವರ್ಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಮೋಸ್ಟ್ ಪ್ರಾಬಬ್ಲಿ ಇದೇ ಟೈಟಲ್ ಇರುತ್ತೆ. ಸೊ ಇದನ್ನ ಸಿ ನಾವು ಈಗ ಫಸ್ಟ್ ಆಫ್ ಆಲ್ ಕಾಣದಂತೆ ಮಾಯವಾದನು ಅನ್ನೋ ಒಂದು ವರ್ಡ್ ಬಂದ ತಕ್ಷಣ the first reference ಎಲ್ಲಿಗೆ ಹೋಗುತ್ತೆ ಅಂತ ಎಲ್ಲರಿಗೂ ಗೊತ್ತು. It goes to Puneeth Rajkumar. So I have the highest, because ಅವರು ಬಂದು ಸ್ಟ್ಯಾಂಡರ್ಡ್, ರಾಜ್ಕುಮಾರ್ ಅವರು ಇರ್ಬೋದು, ಪುನೀತ್ ಎಲ್ಲ. ಸೊ ಅವರು ಸ್ಟ್ಯಾಂಡರ್ಡ್, because ನಾವು ಆ ಥರ ಈ ಥರ ಒಂದು ಹೆಸರು ಕೂಡ ನಾವು ಇಲ್ಲಿ ಯೂಸ್ ಮಾಡಿದ್ಮೇಲೆ ನಾವೊಂದು ಆ ಸ್ಟ್ಯಾಂಡರ್ಡ್ಸ್ ಇರ್ಬೋದು, ಇನ್ನೊಂದು ಇರ್ಬೋದು, will definitely maintain. And I also want to respect few more actors. ಯಾರು ವಿಷ್ಣುವರ್ಧನ್, ಇನ್ಯಾರ್ಯಾರಿದ್ದಾರೆ. ಸೊ ಒಂದು ರೆಫರೆನ್ಸ್ ಕೊಡಬೇಕು ಅನ್ನೋದು ನನ್ನ ಮೈಂಡಲ್ಲಿದೆ, because just to show that our respect to the greatest people of this land. So ನನ್ನ ಕನ್ನಡ ವಿಚಾರಕ್ಕೆ ಬಂದರೆ, ಲೈಕ್ ನಾನು ಕನ್ನಡ ಅಭಿಮಾನಿನೇ, basically from Mysuru. I am also one language person. ನನಗೆ ಹತ್ತಾರು ಭಾಷೆಗಳು ಬರೋದಿಲ್ಲ. ಇದರಲ್ಲಿ ನನಗೆ ಗೊತ್ತಿರೋ ಒಂದೇ ಭಾಷೆ ಕನ್ನಡ. ಇಂಗ್ಲೀಷ್ ಬಿಡಿ.
ಅದು ಕನ್ನಡ ಸರಿಯಾಗಿ ಬರಲ್ಲ ಅಷ್ಟೇ.
ಚೆನ್ನಾಗೇ ಬರುತ್ತೆ ಸರ್. ಇದು ಲಿರಿಕ್ಸ್ ಬರ್ದಿರೋದು ನಾನೇ.
ಇಲ್ಲ, ಬರೀ ಇಂಗ್ಲೀಷ್ ಮಾತಾಡ್ತಿದ್ದೀರಾ ಇವಾಗ, ನಿಮ್ಮ ಹೆಸರನ್ನೇ ತಪ್ಪಾಗಿ ಬರ್ಕೊಂಡಿದ್ದೀರಾ.
ಇಲ್ಲ ಇಲ್ಲ ಇಲ್ಲ, ಹಾಗಲ್ಲ, ಸಣ್ಣ ಪುಟ್ಟ ಅಭ್ಯಾಸಗಳು. ಬಟ್ ಮೋಸ್ಟ್ ಆಫ್ the ಇದಕ್ಕೆ ಲಿರಿಕ್ಸ್ ಬರ್ದಿರೋದು ನಾನೇ, ಈ ಮುಂಚಿನ ಸಾಂಗ್ ಲಿರಿಕ್ಸ್ ಬರ್ದಿರೋದು ನಾನೇ. ಸೊ ನಾನು ಲಿರಿಸಿಸ್ಟ್ ಅಲ್ಲ, ಬಟ್ ಭಾಷೆನಲ್ಲಿ like I can say 100% Kannada. Okay.
Okay sir.
ಹೇಳಿ. ಕನ್ನಡ ನಿನ್ನೆ ಹುಟ್ಟಿತು ಅಥವಾ 2000 ವರ್ಷದಿಂದ ಹುಟ್ಟಿತು ಅದು ಬೇರೆ. ಅದು ಕನ್ನಡ ಫಸ್ಟು, ತಮಿಳ್ ಫಸ್ಟು, ಅದು ಕೂಡ ಬೇರೆ. But saying this in a press conference, it's not the right thing to do ಅಂತ ನನಗೆ.
ನೀವು ಸೋನು ನಿಗಮ್ ಬಗ್ಗೆ ಹೇಳಿ ಸರ್.
ನಿಮ್ಮ ಪ್ರೆಸ್ ಮೀಟ್ ಆದ್ಮೇಲೆ ಕೇಳಿದ್ದು ಅವ್ರನ್ನ.
ಅಲ್ಲ, ಇದನ್ನಲ್ಲ, ನಿಮ್ಮನ್ನಲ್ಲ ನಾನು ಹೇಳಿದ್ದು, ಕಮಲ್ ಹಾಸನ್ ಅವ್ರು ಹೇಳಿದ ಬಗ್ಗೆ ನಾನು ಹೇಳಿದ್ದು.
ಅವ್ರಿಗೆ ಅವ್ರಿಗೆ.
ಸೊ ಅವರು ಅದನ್ನು ಹೇಳಿದ್ದು, ಕನ್ನಡ ಯಾವತ್ತು ಹುಟ್ಟಿತು, ತಮಿಳ್ ಯಾವತ್ತು ಹುಟ್ಟಿತು, ಅದೆಲ್ಲ it's irrelevant. Because ಯಾಕಂದರೆ ನನಗೆ ನನ್ನ ಕನ್ನಡ ಫಸ್ಟ್. ಸೊ ಅದನ್ನು ನಮ್ಮ ಒಬ್ಬರು ದೊಡ್ಡ ಸೀನಿಯರ್ ಆ್ಯಕ್ಟರ್ ಮುಂದೆ ಅದನ್ನು ಅವ್ರು ಹೇಳೋದು it's not the right thing to do. Next.
ನೀವು ಸೋನು ನಿಗಮ್ ಬಗ್ಗೆ ಹೇಳಿ ಸರ್ ನೀವು.